ಕೆ.ಆರ್.ಪೇಟೆ ತಾಲೂಕುಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರನ್ನು ಏಕಾಏಕಿ ಅನರ್ಹಗೊಳಿಸಿರುವ ಪಾಂಡವಪುರ ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕ ಎಚ್.ಆರ್. ನಾಗಭೂಷಣ್ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಕೆ.ಆರ್.ಪೇಟೆ ಶಾಸಕ ಎಚ್.ಟಿ. ಮಂಜು ನೇತೃತ್ವದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನಿರ್ದೇಶಕರು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಸೋಮವಾರ ಕಚೇರಿ ಮುಂದೆ ಅಡುಗೆ ತಯಾರಿಸಿ ಟೀ ಕುಡಿದು ಪ್ರತಿಭಟಿಸಿದ ನಿರ್ದೇಶಕರು ನಾಗಭೂಷಣ್ ವಿರುದ್ಧ ಘೋಷಣೆಗಳನ್ನು ಕೂಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕ ಎಚ್.ಟಿ. ಮಂಜು ಅವರು ಕೂಡ ಪ್ರತಿಭಟನಾ ಸ್ಥಳದಲ್ಲಿ ಮೊಕಂ ಹೂಡಿ ಅಧಿಕಾರಿ ನಡೆಯನ್ನು ಖಂಡಿಸಿದರಲ್ಲದೆ, ಕರ್ತವ್ಯ ಲೋಪವೆಸಗಿರುವ ನಾಗಭೂಷಣ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಕೈಗೊಳ್ಳುವಂತೆ ಸ್ಥಳಕ್ಕೆ ಧಾವಿಸಿದ ಪ್ರಭಾರ ಉಪನಿಬಂಧಕ ಬೀರೇಂದ್ರ ಅವರನ್ನು ಆಗ್ರಹಿಸಿದರು. ಕೆ.ಆರ್.ಪೇಟೆ ತಾಲೂಕಿನ ಮುರುಕನಹಳ್ಳಿಯ ಸಂಘದ ನಿರ್ದೇಶಕರಾದ ಲಲಿತಮ್ಮ ಮತ್ತು ನಂಜುಂಡರವರು 2020-25ರ ಅವಧಿಯಲ್ಲಿ ನಿರ್ದೇಶಕರಾಗಿದ್ದು, ಮತ್ತೆ 2025-2030ರ ಅವಧಿಗೆ ಪುನರಾಯ್ಕೆಯಾಗಿದ್ದರು. ಸಹಾಯಕ ನಿಬಂಧಕರ ಆದೇಶದ ಸಹಕಾರ ಸಂಘಗಳ ಉಪನಿಬಂಧಕರವರು ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ಮಂಡಳಿಯ ಮಂಜೂರಾತಿ ಇಲ್ಲದೆ ನಿರ್ಮಾಣ ಮಾಡಲಾಗಿದ್ದ ಲೆಕ್ಕ ಪರಿಶೋಧನೆ ವರದಿಯಲ್ಲಿ ಆಚರಣೆ ಮಾಡಲಾಗಿದೆ ಎಂದು ಕಾರಣ ನೀಡಿ ನಮ್ಮ ನಿರ್ದೇಶಕ ಸ್ಥಾನದಿಂದ 3 ವರ್ಷಗಳವರೆಗೆ ಅನರ್ಹಗೊಳಿಸಿದ್ದಾರೆ. ಜೊತೆಗೆ ಹೊಸಹೊಳಲು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿದ್ದ ಎಚ್.ಎಂ. ಕೃಷ್ಣರವರನ್ನು ಜಾತಿ ಆಧಾರದ ಮೇಲೆ ವಜಾಗೊಳಿಸಿದ್ದಾರೆ. ಇದೇ ರೀತಿ ಸೋಮನಹಳ್ಳಿ, ಹೊಸಹೊಳಲು, ಅಗ್ರಹಾರ, ಬಾಚಹಳ್ಳಿ ಸೇರಿದಂತೆ ವಿವಿಧ ಸಹಕಾರ ಸಂಘಗಳಲ್ಲಿನ ನಿರ್ದೇಶಕರನ್ನು ವಜಾಗೊಳಿಸಲಾಗಿದೆ. ಜೊತೆಗೆ ಮನ್ಮುಲ್ ಚುನಾವಣಾ ಸಂದರ್ಭದಲ್ಲಿಯೂ ಅರ್ಹ ಡೆಲಿಗೇಟ್ಗಳನ್ನು ಅನರ್ಹಗೊಳಿಸಿದ್ದಾರೆ ಎಂದು ಆರೋಪಿಸಿದರು. ಈ ವೇಳೆ ಸಹಾಯಕ ನಿಬಂಧಕ ಎಚ್.ಆರ್. ನಾಗಭೂಷಣ್ ರಜೆ ಹಾಕಿರುವ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಲಾಗಿ ಯಾವ ಆಧಾರದ ಮೇಲೆ ವಜಾಗೊಳಿಸಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡರು. ಉಪನಿಬಂಧಕರು ಪ್ರತಿಭಟನಾ ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಪ್ರತಿಭಟನಾಕಾರರು ಬಿಗಿಪಟ್ಟು ಹಿಡಿದು ಕುಳಿತರು. ಶಾಸಕರಿಂದ ಮನವಿ ಪತ್ರ ಸ್ವೀಕರಿಸಿದ ಉಪನಿಬಂಧಕ ಬೀರೇಂದ್ರರವರು ಸಹಾಯಕ ನಿಬಂಧಕ ನಾಗಭೂಷಣ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಮೇಲಾಧಿಕಾರಿಗಳಿಗೆ ಪತ್ರ ಬರೆಯಲಾಗುವುದು ಎಂದು ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಅಂತ್ಯಗೊಳಿಸಲಾಯಿತು. ಪ್ರತಿಭಟನೆಯಲ್ಲಿ ಟಿಎಪಿಸಿಎಂ ನಿರ್ದೇಶಕ ಟಿ ಬಲದೇವ್, ಜೆಡಿಎಸ್ ತಾಲೂಕು ಯುವ ಅಧ್ಯಕ್ಷ ಮೋಹನ್ ಮಲ್ಲೇನಹಳ್ಳಿ, ಮಹಾದೇವೇಗೌಡ, ಆಲೋಕ್ ಚಂದ್ರ, ಸಿಂಧಘಟ್ಟ ಗಿರೀಶ್, ಇತರೆ ನಿರ್ದೇಶಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಪ್ರಮಾಣ ಪತ್ರ ಕೊಡ್ಬನ್ನಿ ನೀವು. ಕೊಡಗಂಟ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಸೇಮು 15ಕ್ಕೆ ನೋಟಿಸ್ ಕೊಟ್ಟವ್ರೆ, 16 ಡಿಸ್ಕ್ವಾಲಿಫೈ ಮಾಡ್ಬಿಟ್ಟವ್ರೆ. ಮೂರು ಜನವ 15ಕ್ಕೆ ನೋಟಿಸು, 16 ಡಿಸ್ಕ್ವಾಲಿಫೈ. ಏನು ನನ್ನ ಕಾಣೆ ನಾಗಭೂಷಣ್ ಕತೆ ನಾವು ನೋಡಿಲ್ಲ. ಏನು ನಮ್ಮ ಕ್ಯಾಪಿಟಲ್ ಏನು ನಾವು ನೀವೇನು CDP ಮಾಡಿ ಕೆಲಸ ಮಾಡ್ಬಿಟ್ಟು ಹೋಗಿಲ್ಲ. ನಿಂದ 15ಕ್ಕೆ ನೋಟಿಸ್ ಕೊಟ್ಬಿಟ್ಟು 16 ಕಾಲ ಡಿಸ್ಕ್ವಾಲಿಫೈ. ಒಂದು ವಾರ ನೋಟಿಸ್ ಕೊಡ್ಬೇಕನ್ರಿ ಎಂತರ್ಗೂ. ಕೋರ್ಟೇ ನೋಟಿಸ್ ಕೊಡ್ತದೆ, ನಿಂದು ಹಿಂಗೆ ಆಗೈತೆ ಕಣಪ್ಪ, ನಿಂದು ಏನದೇನು ಉತ್ತರ ಕೊಡುವಂತ ಉತ್ತರನೂ ಕೇಳಬಾರ್ದ ನೀವು. ಉತ್ತರ ಕೇಳ್ದೇ ನೀವು 15ಕ್ಕೆ ನೋಟಿಸ್ ಕೊಟ್ಬಿಟ್ಟು 16 ಡಿಸ್ಕ್ವಾಲಿಫೈ ಮಾಡ್ತಾರೆ ಅಂದ್ರೆ ಈ ಲೆಕ್ಕಾಚಾರದಲ್ಲೆಲ್ಲ ಗೆಲ್ಬೇಕಾ? ಶಿಸ್ತಾಗಿ ನಿಮ್ಗೆ ಫೋನ್ ಮಾಡ್ತಾರಲ್ರಿ, ಈ ಚುನಾವಣೆ ಹಿಂಗ್ ಮಾಡಿ, ಸೊಸೈಟಿ ಹಿಂಗ್ ಮಾಡಿ ಅಂತ. ತಾಕತ್ತೆ ಇದ್ರೆ ನೇರವಾಗಿ ಚುನಾವಣೆ ಕಡೆಗೆ ಗೆದ್ಕೊ ಬರ್ರಿ, ನಮ್ನ ಯಾಕ್ರಿ ಬೀದಿಗೆ ತಳ್ತೀರಿ ಅಧಿಕಾರಿಗಳನ್ನ ಅಂತ ಹೇಳು. ನಿನ್ಗೆ ಯಾರು ಫೋನ್ ಮಾಡಿ ಹೇಳ್ತಾರೋ ಅವ್ರಿಗೆ. ಅದ್ ಬಿಟ್ಬಿಟ್ಟು ನೀನು ಕಾನೂನೇ ದುರುಪಯೋಗ ಪಡ್ಕೊಳ್ಳೋದಲ್ಲ. ನೀನು ಇವತ್ತು ಏರಾಗಿದೆ, ನಾಳೆಗೆ ನೀನು ಏನಾರ SD ಆದ್ರೂ ಆಶ್ಚರ್ಯ ಇಲ್ಲ, ಮುಂದಕ್ಕೆ ಏನು ಹಿಂಗೆ ಇರಲ್ಲ.
ಅಲ್ಲಿ ಮನೆ ಪತ್ರ ಕೂಡ ಜೆರಾಕ್ಸ್ ಹೋಗಿದ್ರು.
ಸಬ್ಜೆಕ್ಟ್ ಬರ್ಕೋಬೇಕು. ವಾಟ್ಸಪ್ಪೇ ಕಳಿಸ್ಕೊಡಿ ನಾವು.
ಅದು ತೋರಿಸ್ಬಿಡಿ, ಬೇಕಾದ್ರೆ ನಾವು ತಗೊಬಿಡ್ತೀವಿ, ಫೋಟೋ ತಗೊಬಿಡ್ತೀವಿ.
ಅಣ್ಣ, ಪರವಾಗಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ, ಏನಂತ ಕಳಪೇನಿಲ್ಲ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಇವತ್ತು ಏನ್ ನಾವು ಸೇರಿದ್ದೀವಿ, AR ಅವರು ಬಂದು ನಾವು ಕದ್ಲಲ್ಲ. ಭ್ರಷ್ಟ AR ಬರಲೇಬೇಕು.
ಅಣ್ಣ, ಇಲ್ಲೇ ಅಡ್ಗೆ ಮಾಡೋಣ, ಇಲ್ಲೇ ಪಾತ್ರೆ ತರ್ಸೋಣ, ಪಾತ್ರೆ ತರ್ಸೋಣ, ಇಲ್ಲೇ ಮಾಡೋಣ.
AR ಅವರು ಮಾಡೋದು ಮಾಡ್ಬಿಟ್ಟು ಎಲ್ಲ ಕೂತ್ಕೊಂಡು ನೋಡೋದಲ್ಲ, ಇಲ್ಲಿ ಬರೋ ತನಕ ನಾವು ಕದ್ಲಲ್ಲ.
ಬರ್ಲಿಲ್ಲ ಅಂತಂದ್ರೆ ಇಲ್ಲೇ ಅಡ್ಗೆ ಮಾಡ್ಕೊಂಡು ಇಲ್ಲೇ ಶಾಮಿಯಾನ ಮಾಡ್ಕೊಂಡ್ ಏನೇನು ಅವನೇನು ಇದ್ ಮಾಡೋದಿಲ್ಲ. ಬರ್ಲಿ ಬಿಡೋಣ, ಇಲ್ಲ DR ಬರ್ಲಿ ಬಿಡಿ, ಏನ್ ಉತ್ತರ ಕೊಡ್ಲಿ.
ಮುರುಕ್ನಳ್ಳಿದು 3 ಜನ ಗೆದ್ದವ್ರೆ ಅನ್ನೋದು ಗೊತ್ತಿರ್ಲಿಲ್ಲ ಮೊದಲು, ಭ್ರಷ್ಟ ಆಗಿದೆ ಅಂತ ಗೊತ್ತಿರ್ಲಿಲ್ವಾ?
ಅವನ ಆದೇಶ ಮಾಡ್ಬಿಟ್ಟ, ಮನೆ ಹಾಳು ಮಾಡಾಕವ್ರ ಒಂದ ತೆಗೆದ್ಬಿಟ್ಟೆ.
ಕೊಡಿರಿ ಅವತ್ತು ನೋಟಿಸಾ?
ಬರ್ಲಿ, ಅವ್ನು ಇಲ್ಲೇ ಅಡ್ಗೆ ಮಾಡೋಣ, ಇಲ್ಲೇ ತರ್ಸೋಣ ಪಾತ್ರೆ.
ಇವತ್ತು ಚುನಾವಣೆ ನಾಳೆ ಏನೋ ಕೊಡ್ಬೇಕಾಗಿತ್ತಾ? ಗೆದ್ದು ಎಷ್ಟು ದಿನ ಆಗಿದೆ? 6 ತಿಂಗಳಾಗದೆ. 6 ತಿಂಗಳಿಂದ ಏನ್ ಮಾಡ್ತಿದ್ರಿ? ಪ್ರಮಾಣ ಪತ್ರ ತಗೋಬೇಕಾದ್ರೆ ನಿಮ್ಮಲ್ಲಿ ತಾನೇ ಚುನಾವಣೆ ಮಾಡಿರೋರು ಯಾರ ಆಫೀಸಿಂದ ಬಂದು? ಅವತ್ತೇ ನೋಡ್ಬೇಕಾಗಿತ್ತು, ಅವತ್ತೇ ತಹಸೀಲ್ದಾರ್ ಫೋನ್ ಮಾಡ್ಬೇಕಾಗಿತ್ತು, ಕೇಳ್ಬೇಕಾಗಿತ್ತು. ಈಗಲೂ ಹೊಡೀರಿ ಅದನ್ನ ನಂಬರ್ನ. ಅವನು ಪ್ರಮಾಣ ಪತ್ರ ಸುಳ್ಳು ಅಂದ್ರೆ ಅವತ್ತೇ ನೀವು ತೆಗಿಬೇಕಾಯ್ತು. ಇವತ್ತು ಚುನಾವಣೆ ಬಂದ್ರೆ ನಾಳೆ ಚುನಾವಣೆ ಇವತ್ತು ಯಾಕೆ ತೆಗಿತೀರಿ? ನೀವು ಬರೀ ನಿಂತ್ಕೊಬಿಡಿ, DC bank TFC ನಿಂತ್ಕೊಳ್ಳಿ, ನೀವು ಯಾರಾಗಿರ್ಬೇಡಿ. ಚುನಾವಣೆ ಫೇಸ್ ಮಾಡಿ ಬನ್ನಿ ಸ್ವಾಮಿ.
ಬಾತು ಮಸು ಒಂದು ಉಳಿಕಿರಿ ಅವನು ಈ ಕೆಲಸ ಮಾಡೋಣ. ನಾಗಭೂಷಣ್ಗೆ, ಅಯೋಗ್ಯ ನಾಗಭೂಷಣ್ಗೆ, ಕಳ್ಳ ನಾಗಭೂಷಣ್ಗೆ, ನಾಗಭೂಷಣ್ಗೆ.
ಬಿಡಲ್ಲ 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 ಬಿಡಲ್ಲ, ಭ್ರಷ್ಟ ನಾಗಭೂಷಣ ಬರಗಂಟ ಬಿಡಲ್ಲ.
ಪಬ್ಲಿಕ್ ಕೊಟ್ಟರೆ ಬಿಡು. ಟೈಮ್ ಇಲ್ಲ, ಇವತ್ತಿನ ಹೇಳೋದು ಬೇಡ, ನೈಟ್ ಕೂತ್ಕೊಳ್ಳೋಣ. ಮುಂದುವರೆದ ಪ್ರಶ್ನೆನೇ ಇಲ್ಲ. ಇಲ್ಲೇ ಕೂತ್ಕೊಳ್ಳೋಣ, ತರಿಸ್ಬಿಡು, ಇಲ್ಲೇ ಅಡುಗೆ ಮಾಡೋಣ, ಇಲ್ಲೇ ಮಲ್ಕೊಳ್ಳೋಣ.
ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾವುದಕ್ಕೆ ಹೋರಾಟ? ಯಾವುದಕ್ಕೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ಆಯ್ತಾ? ಮೈಸೂರಿನಲ್ಲಿ ಕಾಗದ ಮೀಟಿಂಗ್ ಬಂದಿದ್ರ?
ಬಂದಿದ್ದೆ ಸರ್.
ಬಂದಿದ್ರಲ್ಲ,
JR ಸಾಹೇಬರು ಬಂದಿದ್ರು ಸರ್.
ಇದಕ್ಕೆ ಒಂದು ಮಂಗಳೂರು
ಈಗ ನಾನು ಹೊಸ್ದಾಗಿ ಇನ್ಚಾರ್ಜ್ ಹಾಕಿದ್ದಾರೆ ಸರ್ ನನಗೆ ರೀಸೆಂಟಾಗಿ.
ನೋಡಿ, ವಿಚಾರ ಇಷ್ಟೇನೆ. ಚುನಾವಣಾ ಪೂರ್ವದ ಹೇಳಿದೆ ಅವ್ರಿಗೆ, ನೋಡ್ರಿ ಇದಲ್ಲ, ಮಂಡ್ಯ ಹಾಲು ಒಕ್ಕೂಟ ಚುನಾವಣೆ ನಡೀತದೆ ನೋಡಪ್ಪ, ಒತ್ತಡ ಇರ್ತದೆ. ಒತ್ತಡ ಬಂದ ಸಂದರ್ಭದಲ್ಲಿ ಸಂಬಂಧಪಟ್ಟವ್ರನ್ನ ನೀನು ಕನ್ವಿನ್ಸ್ ಮಾಡ್ಬೋದು. ಸಹಕಾರಿ ಕಾಯ್ದೆ ಮನಸೋ ಇಚ್ಛೆ ತೀರ್ಮಾನ ಮಾಡೋದು ನೀವು ಬರೆಯೋಕ್ಕಾಗಲ್ಲ. ಆಯಿತು, ಜುಡಿಷಿಯಲ್ ಬೋರ್ಡ್ ಕೊಟ್ಟವ್ರೆ, ಜುಡಿಷಿಯಲ್ ಪವರ್ನ ನೀನು ಇತಿಮಿತಿ ಮಾಡು ಅಂತ ಹೇಳಿದೆ, ಎಲ್ಲ ಹೇಳಿದೆ. ಆದ್ರೂ ಮುಂದುವರಿಸ್ತಾರೆ. ಈಗಲೂ ಒಂದಲ್ಲ ಎರಡಲ್ಲ, 8 ಪ್ರಕರಣ, 8 ಪ್ರಕರಣ. ಅಲ್ಲಿ ಯಾವುದೋ ದೊಡ್ಡಕ್ಯಾತ್ನಳ್ಳಿನಲ್ಲಿ ಸೆಕ್ರೆಟರಿ ಬೇರೆ ಮಾಡ್ತಾ ಇದ್ರು, ಬಾಡಿ ನಿರ್ಣಯ ಮಾಡಿ ತಾತ್ಕಾಲಿಕ ಸೆಕ್ರೆಟರಿ ಹಾಕೊಂಡಿದ್ರು. 1.25 ವರ್ಷ ಆಗಿದೆ, 1.25 ವರ್ಷ ಚಾರ್ಜ್ ಕೊಡ್ಸಿಲ್ಲ.
ಹೊರಗಡೆ ಮಾತಾಡಬೇಡಿ ಅಂತ.
ಅದೇ ಸೇಮ್ ಸೆಕ್ರೆಟರಿ ಅದು 9 ತಿಂಗಳಾದ್ರೂ ಚಾರ್ಜ್ ಕೊಡ್ಸಿಲ್ಲ. ಯಾವುದು ಜಕ್ನಳ್ಳಿ ಬರೋರು, ಅದೇ ಜಕ್ನಳ್ಳಿ ಸೊಸೈಟಿ. ಆ ಸೆಕ್ರೆಟರಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಅವರೇ, ಆದೇಶ ಹಾಕ್ಬಿಟ್ಟು ಪೊಲೀಸರು ಕರ್ಕೊಂಡ್ಬಂದು ಚಾರ್ಜ್ ಕೊಡಿಸಿಸ್ತಾನೆ. ಅದೊಂದು ಭಾಗ. ಏನಂದ್ರೆ ನೀವು ಸರ್ವಾಧಿಕಾರಿನ ಎರಡು ಸೊಸೈಟಿ ಒಂದೊಂದು ಕಾಲು ಲಕ್ಷ ಚಾರ್ಜ್ ಕೊಡಿಸಿಲ್ಲ. ಇವ್ರು ಬೇಕು ಅಂದ್ಬಿಟ್ಟು ಅದಷ್ಟು ಇಷ್ಟು ವ್ಯತ್ಯಾಸಗಳಾಗಲಿ ಅಂತ. ಈ ಜಕ್ನಳ್ಳಿ ಸೊಸೈಟಿಗೆ ಪ್ರೊಟೆಕ್ಷನ್ ತಗೊಂಡು ಚಾರ್ಜ್ ಕೊಡಿಸ್ತಾನೆ. ಆ ಯಮ್ಮ ಹುಡುಗಿ ಅಡ್ಮಿಟ್ ಆಗಿದ್ದಂದ್ರೆ ವಿತಿನ್ ವೀಕ್, ವಿತಿನ್ 10 ಡೇಸಲ್ಲಿ. ಅದು ಒಂದು ಭಾಗ. ಎರಡನೇದು ಮುರುಕನಹಳ್ಳಿ ಸೊಸೈಟಿ, ಅದು 21 20 20 21ರ ಪ್ರಕರಣ. ಏನು ಮಾಡಿದ್ದಾರೆ? ಪರ್ಮಿಷನ್ ತಗೊಳ್ದಾನೆ, ಎಆರ್ ಪರ್ಮಿಷನ್ ತಗೊಳ್ದಾನೆ ಹಣ ಡ್ರಾ ಮಾಡಿದ್ದಾರೆ. ಬಾಡಿಯಲ್ಲೇ ನಿರ್ಣಯ ಮಾಡಿದ್ದಾರೆ. ಅದು ಆಡಿಟಲ್ಲಿ ಅಬ್ಜೆಕ್ಷನ್ ಆಯಿತು. ಅಬ್ಜೆಕ್ಷನ್ ಅದಕ್ಕೆ ಬಾಡಿಯಲ್ಲೇ ನಿರ್ಣಯ ಮಾಡಿದ್ದಾರೆ. ಇದು ಆಡಿಟಲ್ಲಿ ಅಬ್ಜೆಕ್ಷನ್ ಆಗಿದೆ. ಈ ಸಂಬಂಧಪಟ್ಟ ತನಿಖೆ 64 ಎನ್ಕ್ವೈರಿ ಮಾಡಲಿ, ಸಂಬಂಧಪಟ್ಟವ್ರಿಗೆ ಕ್ರಮ ಆಗಲಿ ಅಂತ DCC bank ಅವರು, ನಿಮ್ಮ ಇಲಾಖೆಯವರು ಜಂಟಿಯಾಗಿ ತನಿಖೆ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇದರಲ್ಲಿ ಸಂಬಂಧಪಟ್ಟ CEO ಪಾತ್ರ ಇದೆ. ಮಿಸ್ಟೇಕ್ ಅವ್ನು ಮಿಸ್ಟೇಕ್ ಮಾಡಿದ್ರೆ ಅವನ ಮೇಲೆ ಕ್ರಮ ಕ್ರಮ ಕ್ರಮ
ಮನೆ ಮೂರ್ಖ ಯಾರಿಗೆ?
ನಿರ್ಣಯ ಮಾಡಿದ 64 ಎನ್ಕ್ವೈರಿ ಮಾಡಿ ಅಂದ್ಬಿಟ್ಟು ನಿರ್ಣಯ ಮಾಡಿದ್ಮೇಲೆ ಎರಡು ಇಲಾಖೆಯಲ್ಲಿ ಬಂದು ಇದಕ್ಕೆ ಜವಾಬ್ದಾರ್ಸ CEO ಅಂತ ಫಿಕ್ಸ್ ಮಾಡಿ ಹೋಗೈತೆ. ಒಂದು 21 22 ಪ್ರಕರಣ. ಇಷ್ಟಿನ ಗಂಟೆ ಏನ್ ಮಾಡ್ತಿದ್ದ? ಕಂಟೆಸ್ಟ್ ಆಯ್ತಿದ್ದ ಅವನು. ಅವ್ರ ಎಲೆಕ್ಷನ್ ಕಂಟೆಸ್ಟ್ ಮಾಡೋದಕ್ಕಿಂತ ಮೊದಲಿಂದ ಎಲ್ಲಿದ್ದಾರೆ ಗೊತ್ತಿಲ್ಲ ಡೈರೆಕ್ಟರ್. ಎಲೆಕ್ಷನ್ ಗೆದ್ದಾದ್ಮೇಲೆ ಚುನಾವಣೆ ಡೆಲಿಗೇಷನ್ ನಾಡ್ದೈತೆ. ಇವತ್ತು ಅವ್ರನ್ನ ಮೂರು ಜನ ಡಿಸ್ಕ್ವಾಲಿಫಿಕೇಶನ್ ಮಾಡ್ತಾರೆ. ಜಾತಿ ಆಗ್ಲೇ ಅದು ಬಂದು ಕೊಟ್ಟಿರೋದು 3 ತಿಂಗಳು ಕೊಟ್ಟಿರೋದು. ಸುಮ್ಮನೆ ಅವನೇ ನಾಳೆ ಡೆಲಿಗೇಷನ್ ಬೇಕು. ಜಾತಿ ಸರ್ಟಿಫಿಕೇಟ್, ಜಾತಿ ಡಿಸೈಡ್ ಮಾಡಕ್ ಇವ್ನು ಯಾರು? ತಾಲೂಕ್ ಅಥಾರಿಟಿನ, ತಾಲೂಕ್ ಮ್ಯಾಜಿಸ್ಟ್ರೇಟ? ಇಲ್ಲ ತಾಲೂಕ್ ಮ್ಯಾಜಿಸ್ಟ್ರೇಟ್ ಮಾಡಿದ ಇದು ಎಸಿನ ಇವರು, ಎಸಿನ ಇವನು ಯಾರು? ಕೃಷ್ಣ ಅನ್ನೋ ಹುಡುಗನ್ನ ಇವನಿಗೆ ST ಅಲ್ಲ ಅಂದ್ಬಿಟ್ಟು ಇವನು ವಜಾ ಮಾಡ್ತಾನೆ.
ಈ ಕಳೆದ ಬಾರಿ ಅವರೇ ನೀವು ಗೆದ್ದಿದ್ರಂತಾರ ಸರ್, ಡೈರೆಕ್ಟರ್ ಆಗಿದ್ದರು, ನಿರ್ದೇಶಕರಾಗಿದ್ದರು.
ಅವ್ರು ಕಳೆದ ಡೈರೆಕ್ಟರ್ ಅವನು.
ಹಾಂ, ಆಗ ಗಣನೆಗೆ ಬರೋದು ಈಗ ಬಂದೈತಲ್ಲ ಅನ್ನೋದು.
ಇವ್ನು ಡಿಸೈಡ್ ಮಾಡೋಣ, ಇವನು ಇವನ್ ಮಾಡೋಣ.
ಅಲ್ಲ, ಮೊದಲು ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಿರೋದು ತಹಸೀಲ್ದಾರ್ ತಾನೆ ಕೊಟ್ಟಿರೋದು?
ತಹಸೀಲ್ದಾರರು ಕೊಟ್ಟಿದ್ದಾರೆ. ಅವ್ನು ದಾರಿ 10 ವರ್ಷದಿಂದ ಸರ್ಟಿಫಿಕೇಟ್ ಇದೆ ಹಿಂದೆನೆ ಅಷ್ಟೇ. ಇಲ್ಲಿ ತನಕ ಏನ್ ಮಾಡ್ತಿದ್ದ ಅವನು?
ಅಲ್ಲಿಗೆ ತಹಸೀಲ್ದಾರ್ ಕೊಟ್ಟಿರೋದೇ ಸುಳ್ಳು ಅಂತ ಇವ್ರ ಲೆಕ್ಕ.
ಇವನು ಡಿ ಇವನು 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 ಇವನೇನು ಪವರ್ಸ್ ಇದೆ? ಇವನ ಅಥಾರಿಟಿನ, ತಾಲೂಕ್ ಅಥಾರಿಟಿನ? ಯಾವುದೋ ಒಂದು ಸೋಮನಹಳ್ಳಿ 9:15 ಗಂಟೆಗೆ, 8:45ಗೆ ಒಂದು ಮನವಿ ಕೊಡ್ತಾರೆ. ಮುಂದುವರ್ಸೋ ಬೇರೆ 7 ದಿವಸದ ನಂತರ ಮಾಡಂಗಿಲ್ಲ. 29 ಡೇಟ್ ಹಾಕ್ಬಿಟ್ಟಿದ್ದ ಅವನು. 29 ಡೇಟ್ ಆಗಿದ್ರೆ ಮನವಿ ಕೊಡ್ತಾರೆ. 8:10ಕ್ಕೆ ಆದೇಶ ಮಾಡ್ತಾನೆ, ಬೆಳಿಗ್ಗೆ ಮೀಟಿಂಗ್ ಮಾಡಿ ಅಂದ್ಬಿಟ್ಟು ಇವನು. ಅದು ಒಂದು ಕಾಲು ಗಂಟೆಗೆ ಯಾವ್ದೋ ಒತ್ತಡಕ್ಕೆ ಮಾಡ್ದು ಅವನು ಕೋರಮ್ ಇಂದ ಮೀಟಿಂಗ್ ಮಾಡೋನೆ. ಅದು ನಿರ್ಣಯ ಬೇಕು, ಅದು ಡಾಕ್ಯುಮೆಂಟ್ಸ್ ಬೇಕು ಅಂತ ಒಬ್ಬ ಸಂಘ ಡೈರೆಕ್ಟರ್ ಕೇಳಿದ್ರೆ ಇವ್ನು ಕೊಡ್ಬೇಡ ಅಂತ ಡೈರೆಕ್ಷನ್ ಕೊಡ್ತಾನೆ. ಅವ್ನು ನೇರವಾಗಿ ರೈಟಿಂಗ್ ಎಲ್ಲ ಕೊಟ್ಟಾನೆ, ನಾನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಾಡಿ ನಿರ್ಣಯ ಆದ ತನಕ ನಾನು ಡಾಕ್ಯುಮೆಂಟ್ಸ್ ಕೊಡಕ್ಕಿಲ್ಲ ಅಂದ್ಬಿಟ್ಟು. ಆಮೇಲೆ ಕ್ರಮ ತಗೊಳ್ಳಿ ಸೆಕ್ರೆಟರಿ ಮೇಲೆ ಅಂತಂದ್ರೆ ಇವ್ನು ಕತ್ತೆ ಮೇಯಿಸ್ತಾವ ಇವನು.
ಒಂದು ಪ್ರಕರಣ ಆದ್ರೆ ಓಕೆ ನನ್ನ ಬರೀ ಇದೇ ಆಯ್ತು. ಇಂಥ ನನ್ನ ಮಕ್ಕಳಿದ್ರೆ ಸಹಕಾರಿ ವ್ಯವಸ್ಥೆ ಹಾಳು ಮಾಡಕ್ ಬಿಡ್ತಾರೆ.
ನಾಗಭೂಷಣ್ಗೆ, ಅನಿಯಾಳ ನಾಗಭೂಷಣ್ಗೆ,
ಎರಡು ಸರಿ
ಅಗ್ರಹಾರ ಬಚ್ಚಳ್ಳಿ ಸಂಘ ಅಷ್ಟೇ ಅಲ್ಲ, ಎಲ್ಲಾ ಸಂಘಗಳನ್ನು ಸಹ ಡೆಲಿಗೇಷನ್ಗೆ ಬಹುತೇಕ ಎಲ್ಲ ಕಡೆ ಕೋರಂ ಮಾಡ್ತಾರೆ. ಯಾವುದೇ ಚುನಾವಣೆ ಮಾಡಲ್ಲ. ಯಾಕೆಂದ್ರೆ ಚುನಾವಣೆ ಮಾಡ್ಬೇಕು ಅಂದ್ರೆ ಮತದಾರ ಪಟ್ಟಿ ಅದು ಮಾಡ್ಕೋಬೇಕು, ಅವೆಲ್ಲ ಒಂದು ಪ್ರೊಸೀಜರ್ಸ್ ಇದೆ. ಎಲ್ಲ ಕಡೆ ಕೋರಂ ಇದ್ದ ಕಡೆ ಕೈ ಎತ್ತಾರೆ,
ಯಾವಾಗಲೂ ಕೈ ಎತ್ತುವ ಮುಖಾಂತರ ಕೋರಂ ವ್ಯಕ್ತಪಡಿಸಿರೋದು.
ಕೋರಂ ಮಾಡಿ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಅವ್ರು ಡೈರೆಕ್ಷನ್ ಕೊಡ್ತಾರೆ. ಇಲ್ಲ ನಮ್ಗೆ ಯಾರು ಡೈರೆಕ್ಷನ್ ಕೊಟ್ಟವ್ರೆ ಚುನಾವಣೆ ಮಾಡ್ಬೇಕು, ಎಲ್ಲಾ ಸೊಸೈಟಿಗೂ ಹಾಗೆ ಡೈರೆಕ್ಷನ್ ಕೊಡ್ತಾರೆ. ಇಂಥ ಒಂದು ಏಕಪಕ್ಷೀಯವಾಗಿ ದುರ್ನಡತೆ ನಡ್ಕೊಳ್ಳುವಂತ ಒಂದು ಪರಿಸ್ಥಿತಿಗೆ ಹೋಗ್ತಾರೆ. ಇನ್ನೊಂದು ವಿಚಾರ, ಹೊಸಹೊಳಲು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕೃಷ್ಣ ಅಂತ ಒಬ್ಬ ನಿರ್ದೇಶಕರು, ಅವರು ಹಿಂದಿನ ಬಾಡಿನಲ್ಲೂ ಸಹ 5 ವರ್ಷ ನಿರ್ದೇಶಕರಾಗಿದ್ದಾರೆ, ಕಾರ್ಯನಿರ್ವಹಿಸಿದ್ದಾರೆ. ನಂತರ ಪುನಃ ಎರಡನೇ ಬಾರಿಗೆ ಪುನರಾಯ್ಕೆ ಬಯಸಿ ಎರಡನೇ ಸಲ ನಿರ್ದೇಶಕರಾಗ್ತಾರೆ. ಅದನ್ನ ಅವರು ಒಂದು ST ಸಮುದಾಯಕ್ಕೆ ವ್ಯಾಪ್ತಿಗೊಳಪಟ್ಟಂಥದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ಶಾಲಾ ದಾಖಲಾತಿ ಇದೆ. ಶಾಲಾ ದಾಖಲಾತಿ ಆಧಾರದ ಮೇಲೆ ಒಂದು ತಾಲೂಕು ಮ್ಯಾಜಿಸ್ಟ್ರೇಟ್ ತಹಸೀಲ್ದಾರರು, ಹಿಂದಿನ ತಹಸೀಲ್ದಾರರು ಅವರಿಗೆ ST certificate ಕೊಟ್ಟಿದ್ದಾರೆ. ವ್ಯತ್ಯಾಸ ಇದೆಯಾ? ಸಂಬಂಧಪಟ್ಟ AC ಅವರು ಅದಕ್ಕೆ ಒಂದು ಆದೇಶ ಪಾಸ್ ಮಾಡ್ಬೇಕು. ಯಾವುದೇ ಆದೇಶ ಇಲ್ದಂಗೆ ನೀನು ST ಅಲ್ಲ ಅಂತ ಅಂದ್ಬಿಟ್ಟು ಒಂದು ಸದಸ್ಯತ್ವ ರದ್ದು ಮಾಡಕ್ಕೆ ಇವ್ನಿಗೆ ಯಾರು ಪವರ್ ಕೊಟ್ಟಾರೆ? ARಗೆ ಯಾರು ಪವರ್ ಕೊಟ್ಟಿದ್ದಾರೆ? ಒಂದು ಅಫಿಡವಿಟ್ ತಗೊಂಡು ಏಕಾಏಕಿ ನೋಟಿಸ್ ಕೊಡ್ದಂಗೆ ಅವನ ಸದಸ್ಯತ್ವ ರದ್ದು ಮಾಡ್ತಾನೆ ಅಂತಂದ್ರೆ ಇವ್ನು ಸರ್ವಾಧಿಕಾರಿ ಅನ್ಬೇಕೋ, ಅಯೋಗ್ಯ ಅನ್ಬೇಕೋ, ಯೋಗ್ಯ ಅನ್ಬೇಕೋ ಇವನ್ನ?
DR ಅವರೇ, ಇವ್ನು ಏನ್ ಅನ್ಬೇಕು, ಯಾವ ಪದ ಬಳಸ್ಬೇಕು ಇವನ್ಗೆ? ಕಾನೂನನ್ನ ಕೈಗೆತ್ಕೊಂಡು ಕೆಲಸ ಮಾಡ್ತಾವಲ್ಲ, ಸಹಕಾರಿ ಕಾಯ್ದೆ ಇವ್ರ ಅಪ್ಪನ ಮನೆ ಆಸ್ತಿಯ, ಇವ್ನು ಸ್ವಂತಿದ, ಇವ್ರು ಪಿತ್ತಾಯ್ತ ಆಸ್ತಿಯ ಬರ್ಕೊಟ್ಬಿಟ್ಟಿದ್ರ ಅವನ್ಗೆ. ಇದಷ್ಟೇ ಅಲ್ಲ, ಇನ್ನೊಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಒಬ್ಬ ಸೂಪರ್ವೈಸರ್ಸು ಮುಗ್ಧ ಮಹಿಳೆಯರಿಗೆ ಹೋಗ್ಬಿಟ್ಟು ಅವನೇ ನಿರ್ಣಯ ಬರ್ಸ್ಬಿಟ್ಟು ಸಿಗ್ನೇಚರ್ ಹಾಕ್ಸ್ತಾನೆ. ಆ ಎಲ್ಲರೂ ಮಹಿಳೆಯರು ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಒಬ್ಬ ಶಾಸಕನಾಗಿ ಹೇಳಿ 4-5 ಬಾರಿ ಹೇಳಿದ್ದೀನಿ, ಅವನ ಮೇಲೆ ಒಂದು ತನಿಖೆ ಕ್ರಮ ಆಗಲ್ಲ. ಎರಡು ಸೊಸೈಟಿಲಿ ಒಂದು 9 ತಿಂಗಳು, 10 ತಿಂಗಳು, 1.25 ವರ್ಷ ಸಹ ಬೇರೆ ಹೊಸದಾಗಿ ಬಂದ ಸೊಸೈಟಿಗೆ ಸೆಕ್ರೆಟರಿಗಳು ಚಾರ್ಜ್ ಕೊಡ್ಸಿರಲ್ಲ. ಚಕ್ನಳ್ಳಿ ಸಂಘದಲ್ಲಿ ಇವತ್ತು 3-4 ದಿವಸಕ್ಕೆ ಆದೇಶ ಮಾಡ್ಬಿಟ್ಟು ಆ ಎಮ್ಮ ಸೆಕ್ರೆಟರಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು ಸಹ ಪಂಚನಾಮೆ ಮಾಡಿಸ್ಬಿಟ್ಟು ಚಾರ್ಜ್ ಕೊಡ್ಸೋದು ವ್ಯವಸ್ಥೆ ಮಾಡ್ತಾರೆ. ಇದನ್ನ JR ಅವರು, RCS ಅವರು ಸಹ ಚರ್ಚೆ ಆಗಿದ್ದೀವಿ. ಇಷ್ಟೆಲ್ಲ ಸಂಬಂಧಪಟ್ಟ ರಾಜ್ಯ ಮಟ್ಟದ ಅಧಿಕಾರಿಗಳಿಗೂ ಸಹ ದೂರು ಸಲ್ಲಿಸಿದ್ವಿ, ಮೇಲೆಲ್ಲ ಹಾಕಿದ್ವಿ JRಗೆಲ್ಲ, JRಗೆ ಮತ್ತು RCSಗೆಲ್ಲ ಯಾವುದೇ ಕ್ರಮ ಆಗಿರಲ್ಲ. ಹಂಗಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಸಹಕಾರಿಗಳು, ಸಂಬಂಧಪಟ್ಟ ಫ್ಯಾಕ್ಸ್ನ ಅಧ್ಯಕ್ಷಗಳು, ಸೆಕ್ರೆಟರಿಗಳು ಸಂಬಂಧಪಟ್ಟ AR ವಿರುದ್ಧ ಎಲ್ಲರೂ ಸಹ ಪ್ರತಿಭಟಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು DR ಅವರು ಮೈಸೂರು ಮತ್ತು ಕೆಆರ್ಪೇಟೆ ಎರಡಕ್ಕೂ ಸಹ ಚಾರ್ಜ್ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ DR ಅವರು ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನಾವು ಅವ್ರಿಗೆ ಮನವಿ ಕೊಡ್ತೀವಿ.
ಮಾಡ್ತೀರಾ ಸರ್? ಅಲ್ಲ ಅಲ್ಲ, ಅದನ್ನೇ ಕೇಳ್ಬಿಡ್ಬೇಕಲ್ಲ. ಆಮೇಲೆ ನಾನು ಇದನ್ನ ಪರಿಶೀಲನೆ ಮಾಡಕ್ಕೆ ಒಂದು ವಾರ ಆಗುತ್ತೆ. ಒಂದು ವಾರ ಆದ್ಮೇಲೆ ನಾನು ನೋಡ್ಬಿಟ್ಟು ಹೇಳ್ತೀನಿ ಅಂದ್ರೆ ನಾವು ಇಷ್ಟೇ ಒಂದು ವಾರದವರೆಗೂ ಇಲ್ಲೇ ಕುತ್ಕೊಂಡ್ರೆ ಅವ್ರಿಗೆ.
ನೀವು ದಾಖಲೆ ಪರಿಶೀಲನೆ ಮಾಡಿ ಸರ್. ವ್ಯತ್ಯಾಸ ನಾನು ತಮ್ಮ ಸಮ್ಮುಖದಲ್ಲಿ ಕುತ್ಕೊತೀನಿ. ನಮ್ದೇನೋ ವ್ಯತ್ಯಾಸ ನೀವು ಅದು ಒಂದು ವಿಚಾರ ಸರ್, ನಿಮ್ಮ ಇಲಾಖೆನೇ ನಿಮ್ಮ JR ಕೇಳಿ ಇವತ್ತು ಸಹ ಅವತ್ತು ಸ್ಪಷ್ಟ ಬರ್ತಾರೆ.
ಮೊದಲು ಆಪಾದನೆ ಮಾಡೋದು ಯಾವ ತಾನೇ ಕ್ರಮ ಮಾಡಿದ್ರಿ ಹೇಳಿ ಸರ್. ಒಪ್ಕೊಳ್ಳಿ. ಈಗ ಇಲ್ಲೇ ಒಂದು ಹೇಳಿ ಸರ್, ಒಂದು ಕ್ರಮ ಮಾಡಿದ್ದೀನಿ ನಾನು. ನಿಮ್ಮ ಅಧಿಕಾರ ಏನು ಅಂತ, ನಿಮ್ಮ ಅಧಿಕಾರನ ಯಾರ ಮೇಲೆ ಚಲಾಯಿಸ್ಬೋದು ಅಂತ ಗೊತ್ತಾ ಹೇಳಿ ಸರ್. 16 ಯಾರ್ಯಾರ ಮೇಲೆ ನಿಮ್ಮ ಅಧಿಕಾರ ಚಲಾಯಿಸ್ಬೋದು, ನಿಮ್ ಕೈ ಕೆಳಗಡೆ ಯಾರ್ಯಾರು 16 ಹೇಳಿ ಸರ್. ಒಪ್ಕೊಳ್ಳಿ.
ಬೇಕೇ ಬೇಕು, ಭ್ರಷ್ಟಾಧಿಕಾರಿ ನಾಗಭೂಷಣ್ಗೆ, ಭ್ರಷ್ಟಾಧಿಕಾರಿ ನಾಗಭೂಷಣ್ಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?